ದೇಗುಲಗಳ ತವರೂರು ಭಾರತದಲ್ಲಿ ಹೆಜ್ಜೆ ಹೆಜ್ಜೆಗೊಂದು ದೇವಸ್ಥಾನ ಕಾಣಬಹುದಾಗಿದೆ. ನಿತ್ಯ ಒಂದಿಲ್ಲೊಂದು ಕ್ಷೇತ್ರಗಳಲ್ಲಿ ಪವಾಡ ವಿಸ್ಮಯ ನಡೆಯುತ್ತಲೇ ಇರುತ್ತವೆ. ಇಂತಹದ್ದೇ ದೈವಿ ಶಕ್ತಿಗೆ Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಪೇಠ ಶಿರೂರ ಗ್ರಾಮ ಸಾಕ್ಷಿಯಾಗಿದೆ. ಹೌದು, ಪೇಟ ಶಿರೂರದಲ್ಲಿರುವ ಪ್ರಾಚೀನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಚಿಕ್ಕ ಗೂಳಿಯೊಂದು ನಿತ್ಯ ಮಹಾದೇವ ಮತ್ತು ನಂದಿ ವಿಗ್ರಹಕ್ಕೆ ಪ್ರದಕ್ಷಿಣೆ ಹಾಕುವ ಮೂಲಕ ಎಲ್ಲರನ್ನ ಅಚ್ಚರಿಗೊಳಿಸ್ತಾ ಇದೆ. ಹದಿನೆಂಟು ತಿಂಗಳ ಹಿಂದೆ ಗ್ರಾಮದ ರೇವಣಸಿದ್ದ ಪೂಜಾರಿ ಎಂಬುವವರು ಹರಕೆಯಂತೆ ಪುಟ್ಟ ಕರುವನ್ನು ಶ್ರೀ ಮಲ್ಲಿಕಾರ್ಜುನ ದೇವರ ಹೆಸರಿನಲ್ಲಿ ದೇವಸ್ಥಾನಕ್ಕೆ ಬಿಟ್ಟಿದ್ರು. ದೃಷ್ಟಿ ದೋಷ ಇದ್ದುದರಿಂದ ಏನೂ ಕಾಣ್ತಾ ಇರಲಿಲ್ಲ. ಐದಾರು ತಿಂಗಳಿಂದ ಕರು ದೇವಸ್ಥಾನದಲ್ಲಿನ ಈಶ್ವರ ಮತ್ತು ನಂದಿಗೆ ಪ್ರದಕ್ಷಿಣೆ ಹಾಕುತ್ತಿದ್ರು. ಗ್ರಾಮಸ್ಥರು ತಲೆ ಕೆಡಿಸಿಕೊಂಡಿರಲಿಲ್ಲ. ಇತ್ತೀಚೆಗೆ ದೇವಸ್ಥಾನದಲ್ಲಿ ಗೂಳಿ ಪ್ರದಕ್ಷಿಣೆ ಹಾಕುವುದನ್ನ ಊರಿನ ನಾಗಪ್ಪ ಸತ್ತನಪೇಟೆ ಎಂಬುವವರು ನೋಡಿದ್ದಾರೆ. ಎರಡ್ ಮೂರು ದಿನಗಳಿಂದ ವೀಕ್ಷಿಸಿದಾಗ ಗೂಳಿ ಎಂದಿನಂತೆ ಪ್ರದಕ್ಷಿಣೆ ಹಾಕುತ್ತಿರುವುದು ಕಂಡು ಗ್ರಾಮಸ್ಥರಿಗೆ ಮಾಹಿತಿ ನೀಡಿದ್ದಾರೆ. ಬಳಿಕ ಎಲ್ಲರೂ ದೇವಸ್ಥಾನಕ್ಕೆ ಆಗಮಿಸಿ ವಿಸ್ಮಯವನ್ನ ಕಣ್ತುಂಬಿಕೊಂಡಿದ್ದಾರೆ. ಪೇಟ ಶಿರೂರ ಗ್ರಾಮವನ್ನ ಮೊದಲು ಶಿವಪುರ ಸಂತಿ ಶಿರೂರ ಎಂದು ಕರೆಯಲಾಗ್ತಾ ಇತ್ತು. ಸಾಕ್ಷಾತ್ ಶಿವ ಇಲ್ಲಿ ನೆಲೆಸಿದ್ದಾನೆ ಎಂಬ ಪ್ರತೀತಿ ಇದೆ. ಗೂಳಿಯೊಂದು ನಿತ್ಯ ಮಹಾದೇವನಿಗೆ ಪ್ರದಕ್ಷಿಣೆ ಹಾಕುತ್ತಿರುವುದು ಎಲ್ಲರನ್ನ ಬೆರಗಾಗಿಸಿದೆ. ಇದರಿಂದ ಮಲ್ಲಿಕಾರ್ಜುನನ ಅನುಗ್ರಹ ಗ್ರಾಮದ ಮೇಲಿದೆ ಎಂಬುದು ತಿಳಿಯುತ್ತದೆ. ಶಿವ ವಿವಿಧ ರೂಪದಲ್ಲಿ ಊರು ಕಾಯುತ್ತಿದ್ದಾನೆ ಎಂಬ ಜನರ ನಂಬಿಕೆ ಇದೆ. ಗೂಳಿ ದೇವಸ್ಥಾನದಲ್ಲಿ ಸರಿಯಾದ ಕ್ರಮದಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇದ್ದು ಅಲ್ಲಿಂದ ಹೊರ ಬಂದ್ರೆ ಜನರು ಹಾಗೂ ಗೋಡೆಗೆ ಹಾಯುತ್ತಿದೆ. ಹೀಗಾಗಿ ದೇಗುಲ ಪಕ್ಕದಲ್ಲೇ ಅದನ್ನ ಕಟ್ಟಿ ಮೇವು ನೀರು ನೀಡಲಾಗ್ತಾ ಇದೆ. ಒಟ್ಟಿನಲ್ಲಿ ಜನ ಮರುಳೋ ಜಾತ್ರೆ ಮರುಳೋ ಎಂಬಂತೆ ಪ್ರದಕ್ಷಿಣೆ ಹಾಕುವ ಗೂಳಿ ನೋಡಲು ಜನರು ತಂಡೋಪತಂಡವಾಗಿ ಪೇಟ ಶಿರೂರಕ್ಕೆ ಆಗಮಿಸ್ತಾ ಇದ್ದಾರೆ. ಪೇಟ ಶಿರೂರದಲ್ಲಿ ಪುಟ್ಟ ಕರುವೊಂದು ಈಶ್ವರನಿಗೆ ಪ್ರದಕ್ಷಿಣೆ ಹಾಕುತ್ತಿರುವ ಸುದ್ದಿ ಹರಡುತ್ತಲೇ ಸುತ್ತಮುತ್ತಲಿನ ಜನರು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಭೇಟಿ ನೀಡಿ ಗೂಳಿಯ ದರ್ಶನ ಪಡೆಯುತ್ತಿದ್ದಾರೆ. ಕೆಲವರು ಮೇವು ಆಹಾರ ನೀಡಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತಾರೆ ಸ್ಥಳೀಯರು.